ಹುಬ್ಬಳ್ಳಿ ಹಳೆ ಹುಬ್ಬಳ್ಳಿ ಹೆರಿಗೆ ಮತ್ತು ಜನರಲ್ ಆಸ್ಪತ್ರೆ ನಿರ್ಮಾಣ ಕಾಮಗಾರಿಯನ್ನು ಪಾಲಿಕೆಯ ಅಧಿಕಾರಿಗಳೊಂದಿಗೆ ವೀಕ್ಷಿಸಲಾಯಿತು. ಈ ಸಂದರ್ಭದಲ್ಲಿ ಮಹಾಪೌರರು ರಾಮಣ್ಣ ಬಡಿಗೇರ, ಉಪಮಹಾಪೌರರು ಶ್ರೀಮತಿ ದುರ್ಗಮ್ಮ ಬಿಜವಾಡ, ಸಾರ್ವಜನಿಕ ಆರೋಗ್ಯ, ಶಿಕ್ಷಣ ಹಾಗೂ ಸಾಮಾಜಿಕ ನ್ಯಾಯ ಸಮಿತಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಕೊರವಿ, ತೆರಿಗೆ ನಿರ್ಧರಣ, ಹಣಕಾಸು ಅಪೀಲುಗಳ ಸ್ಥಾಯಿ ಸಮಿತಿ ಅಧ್ಯಕ್ಷರು ಚಂದ್ರಶೇಖರ ಮನಗುಂಡಿ, ಪಾಲಿಕೆ ಸದಸ್ಯರಾದ ನಜೀರ ಹೊನ್ಯಾಳ, ಶ್ರೀಮತಿ ಸುಮಿತ್ರಾ ಗುಂಜಾಳ ಹಾಗೂ ಅಧಿಕಾರಿಗಳು ಇದ್ದರು.
ಮನವಿ ಪಾಲಿಕೆ ಘನಸಭೆಗೆ ಮಾನ್ಯ ಆಯುಕ್ತರು ಟಿಪ್ಪಣಿ ಮುಖಾಂತರ ಕಳಿಸಿದರು. ಆ ಟಿಪ್ಪಣಿ ಒಳಗೆ ಹಸ್ತಾಂತರ ಮಾಡಬೇಕನ್ನುವಂಥ ಶಬ್ದ ಮಾತ್ರ ಇತ್ತು. ಅದರ ಪೂರ್ಣ ವಿವರ ಅಂದ್ರೆ ಕಟ್ಟಡ ಯಾವ ಸ್ಥಿತಿಯಾಗದ, ಕಟ್ಟಡ ಇದು ಪೂರ್ಣಗೊಳ್ಳೋಕೆ ಎಷ್ಟು ಬೇಕು, ಆಮ್ಯಾಗ ದವಾಖಾನೆ ಪೂರ್ಣ ಮುಗಿದಿಂದ ಈ ದವಾಖಾನೆಗೆ ಎಷ್ಟು ಆರೋಗ್ಯ ಅಧಿಕಾರಿಗಳು ಬೇಕು, ಅದ್ರ ಖರ್ಚು ವೆಚ್ಚವೇನು, ತದನಂತರ ಇದರದ ಇನ್ಸ್ಟ್ರೂಮೆಂಟ್ಸು ಎಲ್ಲ ಟೋಟಲ್ ಎಷ್ಟು ಖರ್ಚು ವೆಚ್ಚ ಬರ್ತೈತೆ ಅನ್ನೋದು ನಿಖರವಾಗಿ ಆ ಸಭೆಯ ಮಾಹಿತಿ ನಮಗೆ ಪಾಲಿಕೆ ಘನಸಭೆಗೆ ಇದ್ದಿದ್ದಿಲ್ಲ. ತದನಂತರ ನಾವು ಅವತ್ತು ನಮ್ಮ ಡೆಪ್ಟಿ ಮೇಯರ್ ಆದಂಥ ದುರ್ಗಮ್ಮ ಬಿಜ್ಬಾಡ್ ಅವರು ಆ ಸ್ಥಾನದಲ್ಲಿ, ಮೇಯರ್ ಸ್ಥಾನದಲ್ಲಿ ಇದ್ದಾಗ ರೂಲ್ ಮಾಡಿದರು. ಇಲ್ಲ, ಇದನ್ನೆಲ್ಲ ಕೂಲಂಕಷವಾಗಿ ವಿಚಾರ ಮಾಡಿ ಅದಕ್ಕೊಂದು ನಿಯೋಗ ಮಾಡೋಣ. ಆ ನಿಯೋಗ ಮೇಯರ್ ನೇತೃತ್ವದಲ್ಲಿ ಎಲ್ಲ ಸರ್ವಪಕ್ಷದ ಸದಸ್ಯರು ಕರ್ಕೊಂಡು ಹೋಗಿ ಅದನ್ನು ಯಾವ ಥರ ನಾವು ಆರೋಗ್ಯ ಇಲಾಖೆಗೆ ಬಿಟ್ಟು ಕೊಡಬೇಕು, ಅದರ ಒಪ್ಪಂದ ಏನಿರಬೇಕು ಅನ್ನೋದು ಒಂದು ನಿರ್ಣಯ ಮಾಡೋಣ ಅಂತ ಹೇಳಿದರು. ಅದರ ಪ್ರಕಾರವಾಗಿ ಇವತ್ತು ನಾ ಎಲ್ಲ ಸಭಾನಾಯಕರಿಗೆ, ವಿರೋಧ ಪಕ್ಷ ನಾಯಕರಿಗೆ, ಕಾಂಗ್ರೆಸ್ಸಿನ ಹಿರಿಯ ಸದಸ್ಯರಿಗೆ, MIM ನಮ್ಮ ನಜೀರ್ ಹೊನ್ನೊಳ್ಳಿ ಇವ್ರಿಗೆಲ್ಲರಿಗೂ ನಾನು ಇನ್ವೈಟ್ ಮಾಡಿದ್ದೆ. ಇವತ್ತು ಕೆಲವು ಜನ ಬಂದಿದ್ದಾರೆ, ಕೆಲವು ಜನ ಬಂದಿಲ್ಲ. ಆದ್ರೆ ನಮ್ಗೆ ಉದ್ದೇಶ ಇಷ್ಟೇ, ಇವತ್ತೆಲ್ಲ ಇದ್ರ ಪರಿಪೂರ್ಣ ಆಗಬೇಕಂದ್ರೆ ನಾವಿಲ್ಲಿ ವೀಕ್ಷಣೆ ಮಾಡಿ ನೋಡಿದರೆ ಇದು ಕಂಪ್ಲೀಟ್ ಆಗಿ ಜನರಿಗೆ ಸಾರ್ವಜನಿಕವಾಗಿ ಮುಕ್ತ ಆಗಬೇಕಂದ್ರೆ ಸುಮಾರು 25 ಕೋಟಿಗಿಂತ ಹೆಚ್ಚಿಗೆ ಇದಕ್ಕೆ ದುಡ್ಡು ಬೇಕಾಗ್ತದೆ. ಅದನ್ನು ಇದು ಈ ವಿಷಯ. ಆಮೇಲೆ ಪಾಲಿಕೆಯ ಅಸ್ತಿತ್ವದ ಏನು, ಇದನ್ನು ನಾವು ಈ ಬಿಲ್ಡಿಂಗ್, ಈ ಸ್ಥಳ ನಾವು ಆರೋಗ್ಯ ಇಲಾಖೆಗೆ ಬಿಟ್ಟುಕೊಟ್ರೆ ನಮ್ಮ ಪಾಲಿಕೆದ ಅಸ್ವಸ್ಥತೆ ಏನದ, ಇವೆಲ್ಲ ಕೂಲಂಕಷವಾಗಿ ನಾವು ಘನಸಭೆಯಲ್ಲಿ ವಿಚಾರ ಮಾಡಿ ಒಪ್ಪಂದ ಮಾಡಿಕೊಂಡು ಇದನ್ನು ನಾವು ಆರೋಗ್ಯ ಇಲಾಖೆಗೆ ಬಿಟ್ಟುಕೊಡುವಂಥ ಕೆಲಸ ನಾವು ಮಾಡ್ತೇವೆ.
ಅಂದರೆ ಕೊಡ್ತೀರಿ ಸರ್, ಆರೋಗ್ಯ ಇಲಾಖೆ ಹಸ್ತಾಂತರ ಮಾಡ್ತಾರೆ?
ಅದು ನಾಳೆ GB ಒಳಗೆ ಇದನ್ನು ತೀರ್ಮಾನ ತೊಗೊಂಡೇವೆ ನಾವು.
ಅಲ್ಲಿ ಈಗ ಆಸ್ it is ಇರೋ ಸ್ಥಿತಿಯಲ್ಲಿ ಮಾಡ್ತಿರೋ ಅಥವಾ ಬಿಲ್ಡಿಂಗ್ ಕಂಪ್ಲೀಟ್ ಮಾಡಿ ಅವ್ರಿಗೆ ಕೊಡ್ತೀರಿ?
ಇಲ್ಲ ಇಲ್ಲ ಇಲ್ಲ, ಇರೋ ಸ್ಥಿತಿ ಒಳಗೆ ನಾವು ಬಿಟ್ಟು ಕೊಡಬೇಕಾದ್ರೆ ಇರೋ ಸ್ಥಿತಿ ಒಳಗೆ ಬಿಟ್ಟು ಕೊಡ್ತೀವಿ. ಇದರದ್ದು ಸಂಪೂರ್ಣ ಈ ಕಟ್ಟಡ ಮುಗಿಸುವಂಥದ್ದು, ಇದನ್ನು ಸಾರ್ವಜನಿಕ ಮುಕ್ತವಾಗುವಂಥದ್ದು, ಆ ಒಪ್ಪಂದ ಮಾಡಿಕೊಂಡೆ ಇದನ್ನು ಕೊಡುವಂಥ ವಿಚಾರಕ್ಕೆ
ಅಲ್ಲ, ಎಲ್ಲಿ ವಿಷಯ ಬರುತ್ತೆ. ಒಂದು ನಿರ್ವಹಣೆ ಮತ್ತು ಒಟ್ಟಾರೆ ಆಸ್ತಿಯ ಮಾಲೀಕತ್ವ.
ಮಾಲೀಕತ್ವ ಅದ ಇವೆಲ್ಲ ನೀವೇನು ಕೇಳಿದಿಲ್ಲ, ಮಾಲೀಕತ್ವ ಯಾರು ಇರಬೇಕು, ನಿರ್ವಹಣೆ ಯಾರು ಇರಬೇಕು, ಇದನ್ನ ಬಿಟ್ಟುಕೊಡುವ ಒಪ್ಪಂದನ ಈ ಚರ್ಚೆ ಆಗೋದು ನಾಳೆ GB ಒಳಗೆ.
ಕರೆಕ್ಟ್.
ಇದನ್ನೆಲ್ಲ ಈಗ ನಾವೆಲ್ಲ ಸದಸ್ಯರು ಹೋಗಿ ಒಂದು ವರದಿ ರೆಡಿ ಮಾಡಿಕೊಂಡು ಆಯುಕ್ತರನ್ನು ಕರೆಸ್ತೇನೆ, ಆರೋಗ್ಯ ಅಧಿಕಾರಿಗಳು ಕಳಿಸ್ತೀವಿ. ಇದಕ್ಕೆ ನಿರ್ವಹಣೆ ಹೆಂಗೆ ಮತ್ತು ಆಸ್ತಿ ಮಾಲೀಕತ್ವ ಯಾರು ತಾವ ಇರಬೇಕು, ನಮ್ಮ ಪಾಲಾಗಿರ್ಬೇಕು, ಅವ್ರು ಬಿಟ್ಕೊಡ್ಕ ಅನ್ನೋದ ಒಂದು ಚರ್ಚೆ ಮಾಡಿ ಬಿಟ್ಟುಕೊಡೋದು ಮಾಡ್ತೇವೆ.
ಅಲ್ಲ, ಇಲ್ಲಿ ಪ್ರಶ್ನೆ ಯಾಕೆ ಬರುತ್ತಂದ್ರೆ, ನೀವು ಪಾಲಿಕೆಯವ್ರು ಏನಾದರೂ ತರಾತುರಿಯಲ್ಲಿ ಮಾಡಿಕೊಟ್ರೆ, ಈಗ ಆಲ್ರೆಡಿ 2700 ಆಗಿದಾವಲ್ಲ ಭೂ ಬಾಡಿಗೆ ಆದಮೇಲೆ, ಅದೇ ಸ್ಥಿತಿ ಇದು ಬರುತ್ತೆ.
ಎಸ್
ಪಾಲಿಕೆ ತನ್ನ ಆಸ್ತಿನ ಕಳ್ಕೊಂತ ಹೋಗ್ತಾನೆ ಆಗುತ್ತೆ, ಒಳ್ಳೆಯವರಾಗುತ್ತೆ ಜನರಿಗೆ, ಆದ್ರೆ ಪಾಲಿಕೆ ಆಸ್ತಿಗೆ ಧಕ್ಕೆ ಬರುತ್ತೆ.
ಸರ್, ಅದು ಆ ವಿಚಾರ ಇಟ್ಕೊಂಡು ನಮ್ಮ ಮೊನ್ನೆ GB ಒಳಗೆ ಅದನ್ನ ಮುಂದೆ ಹಾಕಿದೆ ಹೊರತು ವಿನಾಕಾರಣ ರಾಜಕೀಯ ಮಾಡಬೇಕಂತ ನಮ್ದು ಯಾವುದೇ ಉದ್ದೇಶ ಇಲ್ಲ. ನಾವು ಸಾರ್ವಜನಿಕರ ಪರವಾಗಿದೆ, ಸಾರ್ವಜನಿಕ ಮುಕ್ತವಾಗಿಯೇ ಕೊಡಬೇಕಂತ ನಮ್ಮದು ಉದ್ದೇಶ ಅದ.
ಈಗ.